ಬರೀ ಇನ್ನೂರು ರೂಪಾಯಿ ಮೀಟರ್ ಇದು.
Two hundred per meter.
ಬೇಕೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀನಿ ನಾವು, <laughs> ಸ್ವಲ್ಪ ಬಾರ್ಗಿಂಗ್ ನಡೆಯುತ್ತೆ.
ಓಕೆ, ನಡೆಯುತ್ತೆ. ಅವರೇ ಅವರೇ ಹೇಳ್ತೀಯಾರ ಬಾರ್ಗೇನ್ ನಡೆಯುತ್ತೆ. ಬಿಟ್ಟು fabric eighty rupees per meter.
Eighty rupees. ಹಾಂ ಮೇಡಮ್, can can ಇದು
ಓಕೆ, ಬಿಟ್ಟು ಫಾರ್ಟಿ ರುಪೀಸ್ ಪರ್ metre.
ಪರ್ ಮೀಟರ್
ಹತ್ತತ್ರ ಒಂದ್ ಎರಡರಿಂದ ಎರಡೂವರೆ ಮೀಟರ್ ತಗೊಂಡ್ಬಿಟ್ರೆ ಯಾವ ತರ ಡ್ರೆಸ್ಗಾರು ಮುಗ್ದೋಗ್ಬಿಡುತ್ತೆ ಅಷ್ಟೇ.
ಅಷ್ಟೇ.
ಒಂದು ಫಾರ್ಟಿ ರುಪೀಸ್ ಮಾಡ್ಕೊಡ್ತಾರೆ. ಇನ್ನು ನೀವೇನಾದ್ರು ಹೋಲ್ಸೇಲ್ ಆಗಿ ತಗೊಂಡ್ರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಕೊಡ್ತಾರೆ.
ಕಮ್ಮಿ ಹಾಕ್ತೀನಿ, <laughs> ಆಲ್ರೆಡಿ ಕಮ್ಮಿ ಇದೆ ರೇಟ್.
ಓಕೆ, ಆಲ್ರೆಡಿ ಕಮ್ಮಿ ಇದೆ, ಅದು ಸ್ವಲ್ಪ ಕಮ್ಮಿ ಆಗಿ ಕೊಡ್ತಾರೆ.
<laughs>
ಬಿಟ್ಟು ಒನ್ ಟ್ವೆಂಟಿ ಪರ್ ಮೀಟರ್ ಇದೆ.
ಒನ್ ಟು
ಇದಕ್ಕೆ ಬಂದ್ಬಿಟ್ಟು ನಮ್ಮ ಹತ್ರನೇ ಸಿಗುವಂತ ಫ್ಯಾಬ್ರಿಕ್ ಅಲ್ಲಿ ಬ್ಲೌಸ್ ಕೂಡ ಮಾಡಿಸ್ಕೊಬೋದು. ಈ ರೀತಿಯಾದ ಚೆನ್ನಾಗಿ ಇದ್ರಲ್ಲಿ ಇದರಲ್ಲಿ ಲೆಹಂಗಾ ಮಾಡ್ಕೋಬಹುದು, ಸ್ಕರ್ಟ್ ಮಾಡ್ಕೊಬೋದು.
ಮತ್ತೆ ಕಲರ್ ಸಿಗುತ್ತೆ ನಿಮಗೆ, ಸಿಕ್ಕಾಪಟ್ಟೆ ಕಲರ್ ಸಿಗುತ್ತೆ ನಿಮಗೆ. ಹ್ಞೂ
ಸ್ಯಾರಿಗಂತೂ ಬೆಸ್ಟ್ ಚಾಯ್ಸ್ ಅನ್ಸುತ್ತೆ. ಇದು ಸ್ಮೂತ್ನೆಸ್ ಗೊತ್ತಾಗ್ತಿದೆ. ಇದು ಬಂದ್ಬಿಟ್ಟು just one ninety five rupees ಅಲ್ಲಿ ಮುಗ್ದೋಗುತ್ತೆ ಇದು ಪರ್ ಮೀಟರ್.
five
ಇದು ಈ ರೀತಿಯಾದ ಬ್ಲೌಸ್ ನೋಡಿ, ಟ್ರೈ ಮಾಡಿದ್ರೆ ನೋಡಿ
ಹ್ಞೂ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಮೇಡಮ್. ಸೀರೆಗೆ ತಗೊಳ್ಳಿ, ಸೀರೆಗೆ ತಗೊಳ್ಳಿ, ಫ್ರಾಕ್, ಎನಿ ಪರ್ಪಲ್ಸ್
ತಗೊಳ್ಬೋದು. ಓಕೆ, ಇದು ಬಂದ್ಬಿಟ್ಟು ಪ್ರೈಸ್
ಬರೀ eighty to hundred.
eighty or hundred, eighty to hundred rupees.
ಹ್ಞೂ
ಈ ರೀತಿಯಾದ ಆರ್ಗ್ಯಾನ್ಸಾ ಫ್ಯಾಬ್ರಿಕ್. ಈ ರೀತಿಯಾದ ಸ್ಯಾಟಿನ್ ಬಟ್ಟೆ ಏನಿದೆ ಇದರಲ್ಲಿ ಸ್ಕರ್ಟ್ ಮಾಡ್ಕೊಬೋದು, ಫುಲ್ ಸ್ಲೀವ್ ಏನೋ ಕುರ್ತಾ ಮಾಡ್ಕೊಬೋದು, ಸ್ಯಾರಿ ಮಾಡ್ಕೊಬೋದು.
ಕುರ್ತಾ ಸ್ಕರ್ಟ್ ಮಾಡ್ಬೋದು, your choice.
ಈ ರೀತಿಯಾದ ನಮ್ ಚಾಯ್ಸ್. ಇದು ಬಂದ್ಬಿಟ್ಟು just sixty rupees per meter ಇದೆ
Meter ಮೇಡಮ್. ಜಸ್ಟ್ ಇದು ಸ್ಕರ್ಟ್ ಮಾಡಿ, ಇದು ಬ್ಲೌಸ್.
ಬ್ಲೌಸ್. ಹಾ, ಸ್ಟೈಲಿಶ್ ಆಗಿ ಕಾಣುತ್ತೆ ಈ ರೀತಿ ಕಲರ್ ಕಾಂಬಿನೇಷನ್ ಕರೆಕ್ಟ್.
ಜಸ್ಟ್ ಕಮ್ಮಿ ರೇಟಿಗೆ ರೆಡಿ ಆಗುತ್ತೆ ನಿಮಗೆ. ಇದು ಲೆಹಂಗಾಗೆ ಜಾಸ್ತಿ ಹೋಗುತ್ತೆ ಮೇಡಮ್. ಐದು ಮೀಟರ್ ತಗೊಳ್ಳಿ, ಒಂದು ಲೆಹಂಗಾ ನಾಲ್ಕು ಮೀಟರ್, ಒಂದು ಬ್ಲೌಸ್.
ಹಾ,
ಇದು ತೋಳಿಗೆ ಹೋಗುತ್ತೆ ಮೇಡಮ್.
ತೋಳಿಗ
ಹಾ, ತೋಳಿಗೆ ಸೂಪರ್ ಕಾಣುತ್ತೆ madam. Poonam cut piece centre, ಬಟ್ಟೆ ಮಾರ್ಕೆಟ್ದಲ್ಲಿ ಅಂಗಡಿ ನಂಬರ್ ಇಪ್ಪತ್ಮೂರು, ಟ್ವೆಂಟಿ ತ್ರೀ. ಓಕೆ, ವಿಸಿಟ್ ಮಾಡಿ. ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ನಿಮಗೆ. ರೇಟ್ ವೇಟ್ ಇದು ಸ್ಟಾರ್ಟ್ ಆಗುತ್ತೆ ಆಕ್ಚುಲಿ. ಲೈನಿಂಗ್ ಬಟ್ಟೆ, ಲೈನಿಂಗ್ ಬಟ್ಟೆ ಟ್ವೆಂಟಿ ಫೈವ್ ಸ್ಟಾರ್ಟ್ ಇದೆ.
ಟ್ವೆಂಟಿ ಫೈವ್ ಲೈನಿಂಗ್ ಬಟ್ಟೆ ಎಲ್ಲ ಟ್ವೆಂಟಿ ರು ಸ್ಟಾರ್ಟ್ ಮಾಡಿದೀರಾ. ಏನು ಅಂದ್ರೆ ಸ್ವಲ್ಪ two hundred one two fifty range ಬಂದ್ರೂ ಒಳ್ಳೆ quality ಸಿಗುತ್ತೆ.
Two hundred three hundred super variety ಸಿಗುತ್ತೆ ನಿಮಗೆ.
ಸೂಪರ್. ಯೂಟ್ಯೂಬ್ ಚಾನಲ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ನ ಏನಾದ್ರು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಬಂದ್ರೆ ಏನಾದ್ರು ಆಫರ್ ಕೊಡ್ತೀರಾ?
ಓಕೆ, ಯಾ ಶ್ಯೂರ್ ಕೊಡ್ತೀನಿ ಮೇಡಮ್, ಟೆನ್ ಪರ್ಸೆಂಟ್ ಕೊಡ್ತೀನಿ.
ಎಷ್ಟು ಪರ್ಸೆಂಟ್ ಕೊಡ್ತೀರಾ? ಟೆನ್ ಟೆನ್ ಪರ್ಸೆಂಟ್.
ಹಾಂ
ಓಕೆ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಬಂದಾಗ ಇಲ್ಲಿ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಈ ಒಂದು ಆಫರ್ನ ಅವೈಲ್ ಮಾಡ್ಕೊಳ್ಳಿ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಜಾಗದಲ್ಲಿದ್ದೀನಿ ಅಂತಂದರೆ ಶಿವಮೊಗ್ಗದ ಬಟ್ಟೆ ಮಾರ್ಕೆಟಲ್ಲಿರೋ ಶೋ ಬಜಾರ್, ಚೋರ್ ಬಜಾರ್ ಅಂತ ಏನಂತಾರೋ ಇಲ್ಲಿರೋಂತಹ ಪೂನಂ ಕಟ್ ಪೀಸ್ ಸೆಂಟ್ರಲ್ಲಿದ್ದೀನಿ. ಈಗ ಏನು ಅಂತಂದರೆ ನಾವು ಕಸ್ಟಮೈಸ್ಡ್ ಡ್ರೆಸ್ ಡ್ರೆಸ್ನ ಡಿಸೈನ್ ಮಾಡ್ಕೊಳ್ಳೋದು ಈಗ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಕಟ್ ಪೀಸ್ ಸೆಂಟರ್ ಅನ್ನೋದು ಹೇಗಾಗ್ಬಿಟ್ಟಿದೆ ಅಂದರೆ ವೇಲ್ ಆಗಿರ್ಬೋದು, ಟಾಪ್ ಆಗಿರ್ಬೋದು, ಕುರ್ತಾ ಸೆಟ್ ಆಗಿರ್ಬೋದು. ಈಗ ಏನಾಗ್ಬಿಟ್ಟಿದೆ ಅಂದರೆ ಸ್ಯಾರಿನೂ ಕೂಡ ನಾವು ಈ ಥರ ಕಟ್ ಪೀಸ್ ಸೆಂಟರಲ್ಲಿ ಇರುವಂಥ ಮೆಟೀರಿಯಲಲ್ಲಿ ಸ್ಯಾರಿನ ಮಾಡ್ಕೊಳ್ಳೋದು ಈಗ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಸೊ ಈಗ ನಾನು ಯಾವ ಒಂದು ಶಾಪ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ ಅಂತಂದರೆ ಇದು ರಿಟೇಲ್ ಶಾಪ್ ಕೂಡ ಹೌದು, ಹೋಲ್ಸೇಲ್ ಶಾಪ್ ಕೂಡ ಹೌದು. ಹೊರಗಡೆ ನೀವು ಕಂಪೇರ್ ಮಾಡಿದ್ರೆ ಇಲ್ಲಿ ನಾವು ಹೋಲ್ಸೇಲ್ ಪ್ರೈಸಲ್ಲಿ ಬೆಟರ್ ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳಿದರೆ ಎಲ್ಲ varieties of cut piece centre ಬಟ್ಟೆಗಳು ನಮ್ಮ ಹತ್ರ ಸಿಗುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಹಂಗಾದ್ರೆ ಯಾವ ರೀತಿಯಾದ ಬಟ್ಟೆಗಳು ಇಲ್ಲಿ ಸಿಗುತ್ತೆ, ಪ್ರೈಸ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸರ್ ನಮಸ್ತೆ. ಸರ್, ಎಷ್ಟು ವರ್ಷದಿಂದ ಈ ಶಾಪ್ ಸ್ಟಾರ್ಟ್ ಮಾಡಿರೋದು?
ನಮಸ್ತೆ ಮೇಡಮ್. ಮೇಡಮ್, ಇದು ಏಯ್ಟಿ ಟೂ ಸ್ಟಾರ್ಟ್ ಮಾಡಿದೆ ಲಗ್ಭಗ್.
ಇಲ್ಲೇ?
ಹಾಂ, ಫಾರ್ಟಿ ಒನ್ ಇಷ್ಟು ಇಯರ್ ಆಗಿದೆ.
ಹಾ, ಈ ಒಂದು ಶಾಪ್ ಶಿವಮೊಗ್ಗಕ್ಕೆ ಫಾರ್ಟಿ ಒನ್ ಇಯರ್ ಇಂದ ನೀವು ಇದೇ ತರ cut piece centre ಮಾಡ್ತಿರೋದು.
Only cut piece centre.
Okay okay. ಹಂಗಾದ್ರೆ ನೀವು ಫಸ್ಟ್ ಇಂದಾನು ಯಾವ ರೀತಿ ಶಾಪ್
ಹ್ಞೂ ಶಿವಮೊಗ್ಗದಲ್ಲಿ ಸ್ಟಾರ್ಟ್ ನಾವು ಮಾಡಿದೆ ಆ್ಯಕ್ಚುಲಿ.
ನೀವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು?
Yeah
ಓಕೆ, ಇವ್ರು ಹೇಳ್ತಿರೋದು ಶಿವಮೊಗ್ಗದಲ್ಲಿ ಫಸ್ಟ್ ನಾನು ಕಟ್ ಪೀಸ್ ಸೆಂಟರ್ ಅಂತ ಸ್ಟಾರ್ಟ್ ಮಾಡಿದ್ದೆ, ನಾವು ಫಾರ್ಟಿ ಒನ್ ಇಯರ್ ಇಂದ ಶಿವಮೊಗ್ಗಕ್ಕೆ ಸರ್ವಿಸ್ ಕೊಡ್ತಾ ಬಂದಿದ್ದೀನಿ ಅಂತ. ಹೇಗಂತೀರಾ ಈಗ ಕಟ್ ಪೀಸ್ ಸೆಂಟರ್ ಮೊದ್ಲಿರೋ ಬೇಡಿಕೆಗೂ ಈಗಿರೋ ಬೇಡಿಕೆಗೂ ಹೇಗೆ ಅಲ್ವಾ?
ಮೇಡಮ್, ಲಾಟ್ ಆಫ್ ಚೇಂಜ್ ಆಗಿದೆ. ಯಾ ಯಾ ಬಿಲ್ಕುಲ್.
ಚೇಂಜ್ ಇದೆ. ಹೌದು, ಮೊದ್ಲೇನಾಗತ್ತೆ ಲೈನಿಂಗು ಆತರ ನಾವು ನೋಡ್ತಿದ್ವಿ.
ಏನಿಲ್ಲ ಏನಿಲ್ಲ, ಮಾಮೂಲಿ ಫ್ಯಾಬ್ರಿಕ್ ಅಲ್ಲಿ ಐದು ಮೀಟರ್ ತಗೊಂತಾರೆ.
ಹಾ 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 ಹಾ
ಓಕೆ, ಅಲ್ಲಿ ಡ್ರೆಸ್ ರೆಡಿ ಮಾಡ್ತಾರೆ. ಈ ತರ ಇಲ್ಲ. ಈ ಟೈಮ್ ಲಾಟ್ ಆಫ್ ಚೇಂಜ್ ಆಗಿದೆ. ಈ ಬಟ್ಟೆ ನೋಡಿ ಮೇಡಮ್, ಕಾಟನ್ ಬೇಸ್ ಇದೆ. ಕಾಟನ್ ಬೇಸ್ ಅಲ್ಲಿ ತುಂಬಾ ವೆರೈಟಿ ಸಿಗುತ್ತೆ ನಿಮಗೆ. ಓಕೆ,
ಇದು ಹಾ ಓಕೆ
ನಿಮಗೆ ಏನೇನ್ ಬೇಕಾ, ಏನ್ ಹೊಲ್ಸ್ತೀರಾ ನೀವು?
ಹಾ
ಬ್ಲೌಸ್ ಹೊಲ್ಸ್ಬೇಕು ನೀವು, ಟಾಪ್ ಹೊಲ್ಸ್ಬೇಕು, ಸೀರೆ ಮಾಡ್ಬೇಕು, ಇದು ಲೆಹಂಗಾ ಮಾಡ್ಬೋದು, ಎಲ್ಲ ವೆರೈಟಿ.
ಹಾ ಹಾ ಓಕೆ, ಇವ್ರು ಏನ್ ಹೇಳ್ತಿರೋದು ಅಂದ್ರೆ ಈಗ ಏನು ಅಂದ್ರೆ ಕಟ್ ಪೀಸ್ ಸೆಂಟರ್ ಬರೋ ಮೆಟೀರಿಯಲ್ ಅಲ್ಲಿ ಅದ್ ನಿಮ್ ಚಾಯ್ಸ್, ಯಾಕಂದ್ರೆ ಮೆಟೀರಿಯಲ್ ಹಂಗಿರುತ್ತೆ, ಅಷ್ಟು ಒಳ್ಳೆ ಕ್ವಾಲಿಟಿ ಇರುತ್ತೆ.
ಹ್ಮ್ ಮೆಟೀರಿಯಲ್ಸ್ ಪ್ಯೂರ್ ಹಂಗೆ
ಒಂದ ಟಾಪ್ ಹಾಕೊಳ್ಳಿ, ಸ್ಯಾರಿ, ಗೌನ್, ಸ್ಕರ್ಟ್, ಏನೋ ನಮ್ ಚಾಯ್ಸ್,
ಎಲ್ಲ ಒಂದ್ ಬಟ್ಟೆಗೆ ಐದಾರು ಚಾಯ್ಸ್ ಇದೆ ನಿಮಗೆ.
ಐದಾರು ಚಾಯ್ಸ್ ಇದೆ. ಆ ರೀತಿಯಾದ ಏನೋ ಪ್ಯಾಟರ್ನ್ ಇರುತ್ತೆ ಅಂತ ಹೇಳಿದಾರೆ.
ಫ್ಯಾಬ್ರಿಕ್ ಎಸ್
ಓಕೆ, ನಿಮ್ಮ ಹತ್ರ ಯಾವ್ಯಾವ ವೆರೈಟಿ ಬಟ್ಟೆಗಳು ಸಿಗ್ತಾ ಇದೆ?
ಮೇಡಮ್, ಕಾಟನ್ ಇದೆ.
ಹಾ,
ಇದು ಕಾಟನ್ ಫ್ಯಾಬ್ರಿಕ್ ಇದೆ madam.
Cotton, purely cotton.
Yeah, purely cotton madam.
ಹಾ ಹಾ
ಮತ್ತೆ ಇದು ಇದು ಕಾಟನ್ ಇದೆ ಮೇಡಮ್.
ಹಾ
ಇದು ಕ್ರಸ್ ಕಾಟನ್ ಹೇಳ್ತಾರೆ ಸ್ವಲ್ಪ, ಕರೆಕ್ಟಾ?
ಹಾ
ಮತ್ತೆ ದುಪ್ಪಟ್ಟಾದ್ ಇದೆ ಮೇಡಮ್.
ದುಪ್ಪಟ್ಟಗಳು ಅಂದ್ರೆ ಕಾಟನ್ ಅಂದ್ರೆ ಸರ್ ಈಗ ಇವೆಲ್ಲ ಫುಲ್ ಕಾಟನ್ ಇದೆ, ನೋಡ್ಬೋದಾ?
ಹಾ ಹ್ಮ್ ಹಾ ನೋಡಿ ನೋಡಿ,
ಓಕೆ, ಇದು ಬಂದ್ಬಿಟ್ಟು ಕಾಟನ್ ಮೆಟೀರಿಯಲ್ ಬಂದು ಇವೆಲ್ಲ ಏನು ಪ್ರೈಸ್ ಆಗುತ್ತೆ sir?
ಕಾಟನ್ ಮೇಡಮ್. ಇದು only one twenty madam, meter meter ಲೆಕ್ಕ ಅಲ್ಲಿ.
One twenty per meter, one twenty per meter.
ಹಾ
Okay, ಇದು ಬಂದ್ಬಿಟ್ಟು ಇಲ್ಲಿ ಯಾವ ಕಾಟನ್ ತಗೊಂಡ್ರು ಅದೇನೋ ಪ್ರೈಸ್?
ಇಲ್ಲ, ಇದು ಸ್ವಲ್ಪ ಮೇಡಮ್ ಒನ್ ಸಿಕ್ಸ್ಟಿ ಇದೆ, ಒನ್ ಫಿಫ್ಟಿ ಇದೆ, ಈ ಟೈಪ್ ಇದೆ ಮೇಡಮ್.
ಓಕೆ, ಅಂದ್ರೆ ಸೊ ಕೆಲವೊಂದು ಕ್ವಾಲಿಟಿ ಮೇಲೆ ಡಿಪೆಂಡ್.
ಕ್ವಾಲಿಟಿ ಮೇಲೆ ಡಿಪೆಂಡ್ ಡಿಪೆಂಡ್.
ಬಟ್ ನಿಮ್ಮ ಹತ್ರ ಬಂದ್ಬಿಟ್ಟು ಕಾಟನ್ ಮೆಟೀರಿಯಲ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಇಂದಾನೆ ಪ್ರೈಸ್.
ಇಲ್ಲ, ಏಯ್ಟಿದು ಸ್ಟಾರ್ಟ್ ಇದೆ ಮೇಡಮ್,
ಏಯ್ಟಿನೂ ಇದೆ. ಏಯ್ಟಿ ರುಪೀಸ್ದು ಕಾಟನ್ ಅಲ್ಲಿ ಇದು ಸಿಗತ್ತೆ metre per metre.
ಸಿಕ್ಕತ್ತೆ per metre.
But ಏನು ಅಂದ್ರೆ ಸ್ವಲ್ಪ ಕ್ವಾಲಿಟಿ ಚೇಂಜ್,
ಕ್ವಾಲಿಟಿ ಸ್ವಲ್ಪ ಲೋ ಕ್ವಾಲಿಟಿ.
ಲೋ ಕ್ವಾಲಿಟಿ ಇರುತ್ತೆ.
ಹ್ಞೂ
ಬೆಟರ್ ಆಗ್ತಾ ಹೋಗ್ತಾ ಸ್ವಲ್ಪ ಪ್ರೈಸ್ ಆ ತರ.
ಯಾವ ಥರ
ಓಕೆ, ಏನು ನಿಮ್ದೀಗ ರಿಟೇಲ್ ಹೋಲ್ಸೇಲ್ ಶಾಪ್ ಎರಡು ಅಂದ್ರಿ.
ಎರಡು ಎರಡು
ಓಕೆ, ಸ್ವಲ್ಪ ಜಾಸ್ತಿ ತಗೊಂಡಾಗ ಏನು ಆ ತರನ ಹೋಲ್ಸೇಲ್, ಸ್ವಲ್ಪ ಜಾಸ್ತಿ ತಗೊಂಡಾಗ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀರಾ ಅಂತ.
ಹೋಲ್ಸೇಲ್ ಮಾಡ್ತೀನಿ ಮೇಡಮ್ ಸ್ವಲ್ಪ. ಹ್ಞೂ ಹೋಲ್ಸೇಲ್ ಪ್ರೈಸ್ ಹಾಕ್ತೀನಿ.
ಓಕೆ, ಈ ರೀತಿಯಾದ ಇವೆಲ್ಲ ಪೂರ್ತಿ ಕಾಟನ್ ಮೆಟೀರಿಯಲ್.
ಕಾಟನ್. ಮತ್ತೆ ಗೋಡಾಮಲ್ಲಿ ಸ್ಟಾಕ್ ಇದೆ, ಇದು ಸ್ವಲ್ಪ ಕಮ್ಮಿ ಕಾಣುತ್ತೆ.
ಹಾ ಹೇಳಿ.
ಇದು ಗೋಡಾಮಲ್ಲಿ ಮತ್ತೆ ತುಂಬಾ ಇದೆ ವೆರೈಟಿ ಸಿಗುತ್ತೆ ಮೇಡಮ್.
ಓ, ಅವ್ರು ಹೇಳ್ತಿರೋದು ಇಲ್ಲಿ ಸ್ವಲ್ಪ ಕಮ್ಮಿ ಕಾಣತ್ತೆ ನಿಮ್ಗೆ ಸ್ಯಾಂಪಲ್ ಪೀಸ್ಗಳು, ನೆಕ್ಸ್ಟ್ ಬೇಕಾದ್ರೆ ಸಿಗತ್ತೆ.
ಹಾ, ಕಮ್ಮಿ, ಜಸ್ಟ್ ಸ್ಯಾಂಪಲ್ ಪೀಸ್. ಹಾ ಸಿಕ್ಕತ್ತೆ ನಿಮಗೆ.
ಕೆಲವೊಬ್ರು ಕಾಟನ್ ಬಟ್ಟೆಯಲ್ಲಿ ನೈಟಿಗಳನ್ನ ಮಾಡ್ಕೊಂತಾರೆ.
ಹಾ ಇದೆ ಮೇಡಮ್ ಫ್ಯಾಬ್ರಿಕ್ಸ್. ಇದು ರಿಯಾನ್ ಫ್ಯಾಬ್ರಿಕ್ ಇದೆ ಮೇಡಮ್ ಸ್ವಲ್ಪ.
ಹಾ ಹಾ
ಈ ಥರ ವೆರೈಟಿ ಇದು ರಿಯಾನ್ ಫ್ಯಾಬ್ರಿಕ್ಸ್.
ಈ ತರ ಈ ತರ ಏನಾದ್ರು ತಗೊಂಡ್ ಹೋಗ್ತಾರಾ ನಿಮ್ಮ ಹತ್ರ ನೈಟಿಗಳನ್ನ ಸ್ಟಿಚ್ ಮಾಡೋದಕ್ಕೆ?
ಹ್ಞೂ ನೈಟಿ ವೇಳೆ ಮೂರು ಮೂರುವರೆ ತಗೊಳ್ಳಿ, ನೈಟಿ ರೆಡಿ.
ರೆಡಿ.
ಯಾ,
ಓಕೆ, ಈಗ ನೀವೇನಾದ್ರೂ ನೈಟಿಗಳನ್ನ ಸ್ಟಿಚ್ ಮಾಡೋದಕ್ಕೆ ಏನಾದ್ರೂ ಫ್ಯಾಬ್ರಿಕ್ ಹುಡುಕ್ತಾ ಇದ್ರೆ ಇಲ್ಲಿ ಬೆಟರ್ ಪ್ರೈಸ್ ಅಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಸಿಗುತ್ತೆ.
ಕ್ವಾಲಿಟಿ
ಈಗ ಏನಾದ್ರು ಕೆಲವೊಂದು ಫ್ಯಾಬ್ರಿಕ್ ತೋರಿಸ್ಬಿಟ್ಟು ಈ ರೀತಿಯಾಗಿರೋ ಏನಾದ್ರು ನನಗೆ ತರ್ಸ್ಕೊಡಿ ಅಂತ ಏನಾದ್ರು ಅಂದ್ರೆ ಓಕೆ, ಇವ್ರು ಹೇಳ್ ನಿಮ್ಗೆ ಅದ್ರ ಬಗ್ಗೆ ಹೇಳಿದ್ರೆ ನೀವು ತರ್ಸ್ಕೊಡ್ತೀರಾ?
ತರ್ಸ್ಕೊಡ್ತೀನಿ ಮೇಡಮ್. ನಿಮಗೆ ಯಾವ ಟೈಪ್ ಬೇಕಾ ನಿಮಗೆ ತರ್ಸ್ಕೊಡ್ತೀನಿ.
ಓಕೆ, ತರ್ಸ್ಕೊಡ್ತಾ ಇದ್ದೀರಾ.
ತುಂಬ ಜನ ತರ್ಸ್ಕೊಟ್ಟಿದ್ದೆ ನಾವು. ಹ್ಞೂ
ಓಕೆ, ಈ ಈ ನೈಟೀಸ್ ಗಿರ್ದಿಯಲ್ಲ, ಇದೆಲ್ಲ ನೈಟಿಗಳಿಗೆ ಸಿಗಂತದ್ದ ಇದಿಷ್ಟು?
ಹ್ಞೂ ಎಷ್ಟು ಮೇಡಮ್?
ಹಾ, ಏನ್ ಪ್ರೈಸ್ ಆಗತ್ತೆ ಇವೆಲ್ಲ?
ಮೇಡಮ್ ಇದು ಒನ್ ಟ್ವೆಂಟಿ ಸ್ಟಾರ್ಟ್ ಆಗುತ್ತೆ.
ಒನ್ ಟ್ವೆಂಟಿಗೆ ಪರ್ ಮೀಟರ್.
ಹಾಂ, Per meter two hundred ಮೂರು ಮೂರುವರೆ ರೆಡಿ
ಎಷ್ಟು ಮೀಟರ್ಗೆ ನೈಟಿ ಸ್ಟಿಚ್? ಮೂರ್ ಮೂರುವರೆ ಮೀಟರ್ ನೈಟಿ ಆಗತ್ತೆ. ಓ, ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಮಗು.
ಇವೆಲ್ಲ ನೈಟಿಗಳಿಗೆ ಈ ರೀತಿಯಾದ ಮೆಟೀರಿಯಲ್ ಇಲ್ಲಿ ತಗೊಂಡ್ ಹೋಗ್ತಾರೆ ಅಂತ ಹೇಳಿದರೆ ನೀವು ನೋಡ್ಬೋದು ಆ ಕಲರ್ ಕಾಂಬಿನೇಷನ್.
ಹ್ಞೂ
ಇವೇನ್ ಕಾಟನ್ ಏನಿದೆ?
ಇದೆ ರಿಯಾನ್ ಫ್ಯಾಬ್ರಿಕ್ ಇದು ಮೇಡಮ್, ಪ್ರಿಂಟೆಡ್ ರಿಯಾನ್.
ರಿಯಾನ್ ಫ್ಯಾಬ್ರಿಕ್. ಓ, ಈ ತರದ್ದು ಇದು ಚೆನ್ನಾಗಿದೆ ಅಲ್ಲ ಇದು?
ಹ್ಞೂ ಹ್ಞೂ ಬನ್ನಿ.
ಓಕೆ, ಇವೆಲ್ಲ ನೈಟಿಗಳಿಗೆ. ಇದು ಬಂದ್ಬಿಟ್ಟು ಈ ನೈಟಿಗೆನಾ
ಇದು ಕಾಟನ್ ಮೇಡಮ್. ಇದು ನೈಟಿಗೆ ನಡೆಯುತ್ತೆ, ಟಾಪಿಗೆ, ಬ್ಲೌಸಿಗೆ, ಎನಿ
ತಗೋತಾರೆ, ಬಟ್ ಇದು ನೈಟಿಗೂ ಆಗತ್ತೆ ಅಂತ ನೀವು ಹೇಳ್ತಿರೋದು.
ಆಗತ್ತೆ. ಹ್ಞೂ
ಓಕೆ, ಇದು ಫ್ಯಾಬ್ರಿಕ್ ಚೆನ್ನಾಗಿದೆ ಅಲ್ಲ? ಇವೆಲ್ಲ ಬಂದ್ಬಿಟ್ಟು
ಯಾವುದು? ಇದು ಒನ್ ಟ್ವೆಂಟಿ ಮೇಡಮ್.
ಎಲ್ಲ ಮ್ಯಾಕ್ಸಿಮಮ್ ನಿಮ್ಮ ಹತ್ರ ಒನ್ ಟ್ವೆಂಟಿನೇ ಇರೋದಾ?
ಒನ್ ಟ್ವೆಂಟಿ ಸ್ಟಾರ್ಟ್ ಇದು ನೂರು ರೂಪಾಯಿ ಸ್ಟಾರ್ಟ್ ಮೇಡಮ್.
ಹಾ, ಓಕೆ, ಇದಿಷ್ಟು ನೈಟಿಗಳ್ದೇನಾ
ಹಾಂ, ನೈಟಿ, ಟಾಪ್, ಲೆಹಂಗಾ ವಂಗ ಎಲ್ಲ.
ಎಲ್ಲ? ಓಕೆ, ನೀವೇನಾದ್ರೂ ನೈಟಿ ಟಾಪ್ಸ್ ಆ ಥರ ಏನಾದ್ರೂ ಈ ಥರ ರೇಯಾನ್ ಕ್ಲಾತ್ ಅಲ್ಲಿ ಏನಾದ್ರು ನೀವು ಸರ್ಚ್ ಮಾಡ್ತಾ ಇದ್ರೆ ಒನ್ ಟ್ವೆಂಟಿ ರುಪೀಸ್ಗೆ ಇಲ್ಲಿ ಬೆಟರ್ ಆಪ್ಷನ್, ಬೆಟರ್ ಕಲರ್ ಸಿಗುತ್ತೆ.
ಹ್ಞೂ
ನೀವೇನಾದ್ರೂ ಫ್ಯಾಬ್ರಿಕ್ ಬೇರೆ ಕಡೆ ನೋಡಿ ಇವ್ರ ಹತ್ರ ಹೇಳಿದ್ರೆ ಇವ್ರು ತರ್ಸ್ ಕೂಡ ಕೊಡ್ತೀರಾ.
ಈ ಟೈಪ್ ಇದು georgette ಮೇಲೆ ಸೀಕ್ವೆನ್ಸ್, ಸೀಕ್ವೆನ್ಸ್.
georgette ಮೇಲೆ ಸೀಕ್ವೆನ್ಸ್. ಓಕೆ, ಚೆನ್ನಾಗಿದೆ ಸರ್.
ಹ್ಞೂ
ಸ್ಯಾರಿಗಂತೂ ಸಖತ್ತಾಗಿ ಕಾಣುತ್ತೆ.
ಸೂಪರ್ ಕಾಣುತ್ತೆ ಮೇಡಮ್.
ಸ್ಯಾರಿ ಫುಲ್ ಸ್ಲೀವ್ ಕುರ್ತಾ, ಆಮೇಲೆ ಅಂಬ್ರೆಲಾಗೂ ಹಾ ಚೆನ್ನಾಗಿ ಕಾಣುತ್ತೆ.
ಕೊಡ್ತಾ ಅಂಬ್ರೆಲಾಗೆ ನಡೆಯುತ್ತೆ ಇದು. ಸೀರೆಗೆ ಜಾಸ್ತಿ ಹೋಗ್ತಾರೆ ಇದು. ಸೂಪರ್.
ಸೀರೆಗಿಲ್ಲ, ಈ ಸೀರೆ ಮೆಟೀರಿಯಲ್ಲೇ ಅನ್ಸುತ್ತೆ ನೋಡಿದ್ರೆ, ಬಟ್ ಸಖತ್ತಾಗಿದೆ.
ಹ್ಞೂ
ಇದ್ರಲ್ಲಿ ಎಲ್ಲಾ ರೀತಿ ಕಲರ್ಸ್ ಇದೆ. ಇದು ಬಂದ್ಬಿಟ್ಟು ಸಖತ್ತಾಗಿ ಕಾಣ, ವೆರಿ ಸ್ಟೈಲಿಶ್ ಆಗಿ ಕಾಣುತ್ತೆ.
ಕಲರ್ ಸಿಕ್ಕತ್ತೆ. ಇದು ವೈಟ್ ಬ್ಲೌಸ್ ಹಾಕಿ ಸೂಪರ್ ಕಾಣುತ್ತೆ ಮೇಡಮ್. ಹಾಂ, ಸೂಪರ್.
ಹೌದು, ಏನು ಪ್ರೈಸ್ ಬಂದ್ಬಿಟ್ಟಿದೆ?
ಇದು same madam, one twenty rupees only. Sequence ಇದೆ,
ಹೌದು, ಮೆಟೀರಿಯಲ್ ನೋಡಿದ್ರೆ ಗೊತ್ತಾಗತ್ತೆ.
ಫೈವ್ ಎಮ್ ಎಮ್ ಸೀಕ್ವೆನ್ಸ್ ಇದೆ ಇದು.
ಓಕೆ, ಇವೆಲ್ಲ ಬಂದ್ಬಿಟ್ಟು
ಇದು ಮೇಡಮ್ ಟೂ ಟ್ವೆಂಟಿ.
ಟೂ ಟ್ವೆಂಟಿ ಈ ಮೆಟೀರಿಯಲ್.
ಹ್ಞೂ ಹಾಂ
ಆಕ್ಚುಲಿ ಈ ಮೆಟೀರಿಯಲ್ ನೋಡಿದ್ರೆ ನೀವು ನೋಡಿದ್ರೇನೆ ಗೊತ್ತಾಯ್ತು ಅಷ್ಟು ನೀಟ್ ಇದೆ. ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಟೂ ಟ್ವೆಂಟಿ ರುಪೀಸ್ಗೆ ಈ ರೀತಿಯಾದ ಫ್ಯಾಬ್ರಿಕ್ ಕೊಡ್ತಾ ಇದ್ದಾರೆ. ಇದು ಆಕ್ಚುಲಿ ಯೂನಿಸೆಕ್ಸ್ ಅಂತೆ, ಮೆನ್ಸ್ ಯೂಸ್ ಮಾಡ್ಬೋದು, ವುಮೆನ್ಸ್ ಯೂಸ್ ಮಾಡ್ಬೋದು. ಈ ರೀತಿಯಾದ ಫ್ಯಾಬ್ರಿಕ್ ಇಬ್ರು ಕೂಡ ತಗೊಂಡ್ ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ಶೇರ್ವಾನಿಗಳಿಗೆ.
ಹ್ಞೂ ಶೇರ್ವಾನಿ
ವಾ, ಇದು ಸರ್ ಚೆನ್ನಾಗಿದೆ ಅಲ್ಲ? ಇದು ಸೇಮಾ ಸರ್ ಟೂ ಟ್ವೆಂಟಿ?
ಇಲ್ಲ, ಇದು ಸ್ವಲ್ಪ ಕಾಸ್ಟ್ಲಿ ಮೇಡಮ್.
ಚೆನ್ನಾಗಿದೆ.
ಇದು ಕಾಸ್ಟ್ಲಿ.
ಎಷ್ಟು ಸರ್ ಇದು?
ಇದು ಮುನ್ನೂರು ರೂಪಾಯಿ ಬೀಳುತ್ತೆ.
ಮುನ್ನೂರು ರೂಪಾಯಿ ಬೀಳುತ್ತೆ ನೋಡಿ. ಈ ರೀತಿಯಾದ ಫ್ಯಾಬ್ರಿಕ್ ನೀವೇನಾದ್ರೂ ಸರ್ಚ್ ಮಾಡ್ತಾ ಇದ್ರೆ ನಮ್ಮ ಶಿವಮೊಗ್ಗದ ಪೂನಂ ಕಟ್ ಪೀಸ್ ಸೆಂಟ್ರಿಗೆ ಬಂದ್ರೆ ಆಯ್ತು. ನಂಗೆ ಅನ್ಸುತ್ತೆ ಇದು ಆ, ಈ ಮೆಹಂದಿಲಿ ಕೆಲವೊಂದು ಸ್ಕರ್ಟ್ ಗಳನ್ನ ಮಾಡ್ಕೊಂತಾರೆ, ಮಲ್ಟಿ ಕಲರ್ದು ಸ್ಕರ್ಟ್ಗಳು ಒಂದು ಹಲ್ದಿಗೆ. ನಾ ಆ ತರದ್ ನಾವೇನಾದ್ರು ಸರ್ಚ್ ಮಾಡ್ತಿದ್ರೆ ಇಲ್ಲಿ ಬಂದ್ಬಿಟ್ಟು ಇದು just three hundred rupees per meter ಅಂತ ಹೇಳಿದಾರೆ. ಈ ಫ್ಯಾಬ್ರಿಕ್ ಕೂಡ ಅಷ್ಟೇ ಚೆನ್ನಾಗಿದೆ. ನಿಮ್ಗೇನಾದ್ರೂ ಬೆಟರ್ ಏನಾದ್ರೂ ಬೇಕಿದ್ರೆ ಇಲ್ಲಿ ಬಂದ್ಬಿಟ್ಟು ವಿಚಾರಿಸ್ಬೋದು. ನೋಡಿ ಚೆನ್ನಾಗಿದೆ.
ಓಕೆ,
ಇವೆಲ್ಲ ಬಂದ್ಬಿಟ್ಟಿದೆ. ಓಕೆ
ಹಾಂ, ಇದು ಒಂದು ಬ್ಲೌಸಿಗೆ ನಡೆಯುತ್ತೆ.
ಓಕೆ, ಬ್ಲೌಸ್ಗಳಿಗೆ
ಹಾಂ,
ಇದೆಲ್ಲ ಬಂದ್ಬಿಟ್ಟು ಒಂದು
ಯಾವುದು ಇದು ಒನ್ ಫಾರ್ಟಿ ಒನ್ ಏಯ್ಟಿ.
ಇದರಲ್ಲಿ ಕಲರ್ ಕಾಂಬಿನೇಷನ್
ಹಾಂ, ಕಲರ್ ಸ್ವಲ್ಪ ಸಿಗ- ಇದು ಟಿಶ್ಯೂ ಫ್ಯಾಬ್ರಿಕ್ ಮೇಡಮ್, ನೀವು ನೋಡಿ ಇದು.
ಸ್ಯಾರಿಗಲ್ಲ.
ಹಾಂ, ಸೀರೆಗೆ ನಡೆಯುತ್ತೆ, ಸ್ಕರ್ಟ್ ವಿಸ್ಕರ್ಟ್ ಎಲ್ಲಾಗೆ ನಡೆಯುತ್ತೆ ನೋಡಿ.
ಹಾ ಹೌದು, ಈಗ ಟಿಶ್ಯೂ ಫ್ಯಾಬ್ರಿಕ್ ಬಂದ್ಬಿಟ್ಟು ಈಗ ಒಂಥರ latesttrend ನಲ್ಲಿ ಇರುವಂತದ್ದು. ಇದರಲ್ಲಿ ತುಂಬಾ ಡ್ರೆಸ್ ಗಳನ್ನ ನಾವು ಸ್ಟಿಚ್ ಮಾಡಿಸ್ಕೋತೀವಿ. ಸೊ ಹಾಗಾಗಿ ಈ ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ನೋಡಿ ಈ ರೀತಿಯಾದ ಪ್ಯಾಟರ್ನ್ ಗಳು ಇಲ್ಲಿ ಸಿಗ್ತಾ ಇರೋಂಥದ್ದು. ಇವೆಲ್ಲ ಬಂದ್ಬಿಟ್ಟು two twenty.
ಯಾವುದು ಇದು two twenty
ಸರಿ, ರೆಡ್ ಒಂದು ತೋರಿಸ್ತೀರಾ?
ನೋಡಿ ಇದು ಮೇಡಮ್.
ನೀವು ಈ ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಈ ರೆಡ್ ಫ್ಯಾಬ್ರಿಕ್ ನೋಡ್ಬಿಟ್ರೆ. ಸರ್ ಇದು ಬಂದ್ಬಿಟ್ಟು
ಇದು ಮೇಡಮ್ ಟೂ ಫಿಫ್ಟಿ ಇದೆ, ಟೂ ಟ್ವೆಂಟಿ ಇದೆ, ಟೂ ಹಂಡ್ರೆಡ್. ಇದು ಎನಿ ಸೀರೆಗೆ ಹಾಕ್ಬೋದು ನೀವು.
ಹೌದು, ಇದು ಆಕ್ಚುಲಿ ಮಲ್ಟಿ ಕಲರ್ ಬ್ಲೌಸ್ ಇದೆಯಲ್ಲ, ಅದೊಂಥರ ಟ್ರೆಂಡ್ ಈಗ.
ಹಾಂ, ಟ್ರೆಂಡ್ ಇದೆ.
ಹೌದು, ಇದು ಬಂದ್ಬಿಟ್ಟು ಟೂ ತರ್ಟಿ, ಇನ್ನೂರ ಮೂವತ್ತು.
ಇದು ಟೂ ತರ್ಟಿ, ಇನ್ನೂರ ಮೂವತ್ತು ಅಷ್ಟೇ. ಹಕೋಬಾ ಫ್ಯಾಬ್ರಿಕ್ ಇದು, ಒಂದೊಂದು ಸ್ವಲ್ಪ ವರ್ಕ್ ಇದೆ ಕರೆಕ್ಟಾ?
ಓಕೆ,
ಇದು two hundred rupees only
two hundred per metre.
per meter.
ನೀವು ಯಾವ ಯಾವ್ದನ್ನ ತೋರಿಸ್ತಾ ಇದ್ದೀರಾ ಸರ್, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಸರ್.
ನೋಡಿ, ಫ್ಯಾಬ್ರಿಕ್ ಸೂಪರ್ ಇದೆ ಮೇಡಮ್.
ಯಾವ್ದು ಮೆಟೀರಿಯಲ್ ಇಲ್ಲಿ ಬಂದ್ಬಿಟ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಬಂದ್ಬಿಟ್ರೆ ನಂಗೆ ಬ್ಲೌಸ್ ಮ್ಯಾಚಿಂಗ್ ಅಂತ ಅಲ್ಲ, ಕುರ್ತಾ ಸ್ಕರ್ಟ್ ಏನಂದ್ರು ಸ್ಯಾರಿಗೂ ಕೂಡ ಇದು ಒಳ್ಳೆ ಕಲೆಕ್ಷನ್ಸ್ ಅನ್ಕೊಂತೀನಿ.
ಹಾಂ, ಇದು ಕಲರ್ ಕಲರ್ ಸಿಗುತ್ತೆ ನಿಮಗೆ, ಆಮೇಲೆ ಬೇರೆ ಬೇರೆ ಡಿಸೈನ್ ಸಿಗುತ್ತೆ, ಸ್ವಲ್ಪ ಡಿಸೈನ್ ಕಲರ್ ಸಿಗುತ್ತೆ.
ನೀವು ನೋಡ್ಬೋದು ಈ ರೀತಿಯಾದ Fabrics, ಎಲ್ಲಾ ರೀತಿ ಕಲರ್ಸ್ ಡಿಸೈನ್ ಸಿಗತ್ತೆ ಇಲ್ಲಿ. ಇದು ಬಂದ್ಬಿಟ್ಟು per metre
only ಇನ್ನೂರ ಇಪ್ಪತ್ತು, two twenty.
two twenty per metre. ಈ ರೀತಿಯಾದ ಬಟ್ಟೆ ನೀವು ನೋಡ್ಬೋದು. ಇದಂತೂ ಬಾರಿ ಚೆನ್ನಾಗಿದೆ.
ಸ್ಮೂತ್ ಇದೆ ಮೇಡಮ್, ಮತ್ತೆ ವಿತ್ ಸೀಕ್ವೆನ್ಸ್ ಇದೆ
ಹೌದು, ಎಷ್ಟ್ ಚೆನ್ನಾಗಿದೆ ನೋಡಿ. ಸೀಕ್ವೆನ್ಸ್ ಇದೆ, ನಾವ್ ಹಿಂಗ್ ಮಾಡಿದ್ರು ಅದೇನು ಅನ್ಸ್ತಾ ಇಲ್ಲ, ಅಷ್ಟು ಟೈಟ್ ಇದೆ ಇದು ಅಲ್ವಾ?
ನೋಡಿ. ಹ್ಮ್ ಏನಾಗಲ್ಲ, ನೀವು ಎಷ್ಟು ವಾಶ್ ಮಾಡಿ ಏನಾಗಲ್ಲ ಈ ಬಟ್ಟೆ ಇದು.
ಏನು ಆಗಲ್ಲ, ಏನು ಆಗಲ್ಲ.
ಇದು ಮೇಡಮ್ ಕಾಟನ್ ಸಿಲ್ಕ್ ಹೇಳ್ತಾರೆ, Cotton silk.
Cotton silk, okay. ಹಾ, ಇದು ಮ್ಯಾಕ್ಸಿಮಮ್ ಏನಕ್ಕೆ ಟ್ರೈ ಮಾಡ್ತಾರೆ ಜನಗಳು?
ಇದು ಮೇಡಮ್ ಬ್ಲೌಸಿಗೆ ಹೋಗ್ತಾರೆ, ಸ್ಕರ್ಟಿಗೆ ಹೋಗ್ತಾರೆ ಆ್ಯಕ್ಚುಲಿ, ಮತ್ತು ಮಾಡ್ತಾರೆ ಮಾಡ್ತಾರೆ.
ಸ್ಕರ್ಟ್ ಮಾಡ್ತಾರೆ ಈ ತರದ್ದು? ಓಕೆ,
ಇದು ಸ್ಕರ್ಟ್ ಮಾಡ್ತಾರೆ, ಇದು ಪ್ರಿಂಟೆಡ್ ಇದು ಫ್ಯಾಬ್ರಿಕ್ ಬ್ಲೌಸ್ ಬ್ಲೌಸ್ ಮಾಡ್ತಾರೆ. ನೀವು ವೆಲ್ವೆಟ್ ನಡೆಯುತ್ತೆ ಇದಕ್ಕೆ ಆ ರೀತಿ
ಓ ಆ ರೀತಿಯಾಗಿ. ಓಕೆ, ಇದೆಲ್ಲ ಬ್ಲೌಸ್ಗಳು.
ಬ್ಲೌಸ್
ಇವೆಲ್ಲ ಮೆಟೀರಿಯಲ್ ಬಂದ್ಬಿಟ್ಟು ಒನ್ ಟ್ವೆಂಟಿ ಪರ್ ಮೀಟರ, one thirty one fifty ಸ್ವಲ್ಪ.
ಇಲ್ಲ, ಇದು one thirty one fifty ಎರಡು. ಹ್ಞೂ
ಓಕೆ, ಹೋಲ್ಸೇಲ್ ಆಗಿ ತಗೊಂಡ್ರೆ ಇನ್ನೂ ಸ್ವಲ್ಪ ಕಮ್ಮಿ ಆಗತ್ತೆ.
ಸ್ವಲ್ಪ ಕಮ್ಮಿ ಆಗ್ತೀನಿ ಮೇಡಮ್.
ಓಕೆ, ಇವೆಲ್ಲ ಬಂದ್ಬಿಟ್ಟು
ಇದು ಮೇಡಮ್ ಸಿಲ್ಕ್ ಫ್ಯಾಬ್ರಿಕ್ ಇದು ಆ್ಯಕ್ಚುಲಿ ಇದು ಸೀರೆಗೆ ಹೋಗ್ತಾರೆ ಮೇಡಮ್. ಹಾಂ, ಸಾರಿ ಮಾಡ್ಬೋದು.
ಸ್ಯಾರಿಗೆ, ಅಂದ್ರೆ ಸ್ಯಾರಿ ಮಾಡ್ಕೊಳಕ, ಸ್ಯಾರಿ ಮಾಡ್
ಐದೂವರೆ ತಗೊಳ್ಳಿ, ಸೀರೆ ರೆಡಿ.
ಓಕೆ, ಒಂದು ಒಂದ್ ಪೀಸ್ ತೋರಿಸ್ತೀರಾ?
ಹಾಂ ಮೇಡಮ್, ಲೇಟ್ ಸ್ವಲ್ಪ.
ಅಂದ್ರೆ ಈ ತರದ್ದಕ್ಕೆ ಇಲ್ಲಿ ಇಲ್ಲಿ ಏನೋ ಲೇಸ್ಗಳು ಹಾಕ್ಬಿಟ್ರೆ ಸ್ಯಾರಿ ರೆಡಿ ಆಗ್ಬಿಡತ್ತೆ.
ಹಾಂ ಸರಿ ರೆಡಿ.
ನಿಮ್ಮ ಹತ್ರ ಇದು ಸ್ಯಾರಿಗಳಿಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಇದಕ್ಕೆ ಬ್ಲೌಸ್ ನೋಡಿ ಮೇಡಮ್, ಈ ಟೈಪ್ ಹಾಕ್ತಾರೆ. ಇದು ಸೀಪ್
ಓಕೆ ಓಕೆ, ಹಾ. ಈಗ ಎಷ್ಟ ಇದು ಪರ್ ಮೀಟರ್ ಎಷ್ಟಾಗ್ತಿದು?
One thirty rupees only.
one Thirty ಆಗತ್ತೆ. ಎಷ್ಟಾಗತ್ತೆ ಈಗ ಒಂದ್ ಸ್ಯಾರಿ ಅಂದ್ರೆ ಇದು ಅಮೌಂಟ್?
ಐದೂವರೆ madam, five seven fifteen rupees ಆಗುತ್ತೆ, ಸೆವೆನ್ ಹಂಡ್ರೆಡ್ ಲೆಕ್ಕ ಮೇಡಮ್.
Seven fifty ಸೆವೆನ್ ಹಂಡ್ರೆಡ್ ಲೆಕ್ಕದಲ್ಲಿ ಒಂದ್ ಸ್ಯಾರಿ ರೆಡಿ ಆಗತ್ತೆ.
ಸರಿ ರೆಡಿ ಆಗುತ್ತೆ.
ಇದಕ್ಕೆ ಬ್ಲೌಸ್ ಮ್ಯಾಚಿಂಗ್ ಇಲ್ಲಿ ಸಿಗತ್ತೆ.
ಹಾಂ,
ಇವ್ರು ಹೇಳ್ತಿರೋದು ಏನ್ ಮೆಟೀರಿಯಲ್ ಇದು?
ಮೇಡಮ್, ಇದು silk, printed silk ಹೇಳ್ತಾರೆ.
Silk printed material. ಇಲ್ಲಿ ಇವ್ರ ಹತ್ರ ತುಂಬಾ ಸ್ಯಾರಿಗಳಿಗೆ ಹೋಗ್ತಾ ಇದೆ.
ಹ್ಞೂ
ನಮ್ಮ ಹತ್ರ ಇದನ್ನ ಸ್ಯಾರಿಗೆ ತಗೊಂಡ್ ಹೋಗ್ತಿದ್ದಾರೆ ಅಂತಾರೆ. ಒನ್ ಮೀಟರ್ ಪರ್ ಏನೋ ಒನ್ ಥರ್ಟಿ ಆ ತರ ಏನೋ ಆಗ್ತಾ ಇದೆ. ಇದರಲ್ಲಿ ನೀವು ನೋಡ್ಬೋದು ಎಲ್ಲಾ ರೀತಿಯಾದ ಕಲರ್ಸ್ ಇದೆ.
ಕಲರ್ಸ್ ಇದೆ,
ಇದಕ್ಕೆ ಈ ಮೆಟೀರಿಯಲ್ ಏನಾದ್ರೂ ಬೇರೆ ಕಲರ್ ಬೇಕು ಅಂದ್ರೆ ಇವ್ರಿಗೆ ಹೇಳಿದ್ರು ಕೂಡ ಇವ್ರು ತರಿಸಿ ಕೊಡ್ತಾರೆ.
ತರಿಸ್ಕೊಡ್ತೀನಿ.
ಸೊ ಈ ರೀತಿಯಾದ ಮೆಟೀರಿಯಲ್ ಸ್ಯಾರಿಗಳನ್ನ ಮಾಡ್ಕೊಂತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಇದು ಸರ್ ಇಡ್ತೀರಾ?
ಇದು ಮೇಡಮ್ ಸ್ವಲ್ಪ ಕಾಟನ್ ಇದೆ ಮೇಡಮ್.
ಓಕೆ,
ಇದು ಕಾಟನ್ Fabrics ಇದೆ.
ಓ
ಇದು ಆ್ಯಕ್ಚುಲಿ ಜುಬ್ಬಾ ಉಬ್ಬಾಗೆ ಹೋಗ್ತಾನೆ ನೋಡಿ. ಹಾಂ, ಜುಬ್ಬಾಗೆ ತಗೊಂತಾರೆ.
ತಗೊಂಡೋಗ್ತಾರಾ ನಿಮ್ಮ ಹತ್ರ ಜುಬ್ಬಗಳಿಗೆ? ಓಕೆ,
ಇದು ವೈಟ್ ಪ್ಯಾಂಟ್ ಹಾಕಿ ಸೂಪರ್ ಕಾಣುತ್ತೆ. White pant, cream pant, any ಮದುವೆ ಅದಕ್ಕೆ ಸೂಪರ್ ಕಾಣುತ್ತೆ ಇದು ಮೇಡಮ್.
ಹೌದು ಹೌದು, ಚೆನ್ನಾಗತ್ತೆ. ಹೌದು, ಮೆಟೀರಿಯಲ್ಲೇ ಚೆನ್ನಾಗಿದೆ.
ಸೂಪರ್ ಇದೆ.
ಇದು ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರಲ್ಲಿ ಇರುವಂತಹ ಬಸವೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಬರುತ್ತೆ ಈ ರೀತಿಯಾದಂತಹ ಶೋ ಬಜಾರ್ ಬಟ್ಟೆ ಮಾರ್ಕೆಟ್. ಇಲ್ಲಿ ಇರುವಂತಹ ಒಂದು ಫುಲ್ ಡೌನ್ ಅಲ್ಲ, ಹಿಂಗ್ ಡೌನ್ ಬಂದ್ರೆ ಬಟ್ಟೆ ಮಾರ್ಕೆಟ್.
ಹಾಂ, ಯಾರಿಗೆ ಹೇಳಿ ಬಟ್ಟೆ ಮಾರ್ಕೆಟ್ ಮೇಡಮ್, ಬಟ್ಟೆ market, Poonam cut piece centre
ಇಲ್ಲೇ down ಬಂದ್ರೆ Poonam cut piece centre ಅಂತ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಆ ಒಂದು ಡೀಟೇಲ್ಸ್ ನ ಹೇಳ್ತಾರೆ.
ಹೇಳ್ತೀನಿ,
ಅಥವಾ ಇಲ್ಲಿ ಬಂದಾಗ ಕಟ್ ಪೀಸ್ ಸೆಂಟರ್ ಪೂನಮ್ ಅಂತ ಅಂದ್ರೆ ಯಾರಾದ್ರೂ ಹೇಳ್ತಾರೆ. ಒಂದ್ಸಲಿ ಬಂದಾಗ ಗೊತ್ತಾಗುತ್ತೆ.
ಹೇಳ್ತಾರೆ, ಗೊತ್ತಾಗತ್ತೆ.
ದಯವಿಟ್ಟು ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲಿ ಎಲ್ಲಾ ರೀತಿಯಾದ ಕಟ್ ಪೀಸ್ ಕ್ಲಾತ್ಗಳು ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಿರೋ ಅಂಥದ್ದು. ನಲ್ವತ್ತೊಂದು ವರ್ಷದಿಂದ ಶಿವಮೊಗ್ಗಕ್ಕೆ ಈ ರೀತಿಯಾದ ಸರ್ವಿಸ್ ನ ನೀಡ್ತಾ ಬಂದಿದ್ದಾರೆ. ಸೊ ಈ ಒಂದು ಶಾಪ್ಗೆ ದಯವಿಟ್ಟು ವಿಸಿಟ್ ಮಾಡಿ. ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿ ಅಂತ. Just sixty rupees per metre ಇದೆ ಇದು.
metre ಮತ್ತೆ ಬಲ್ಕ್ ತಗೊಂಡ್ರೆ ರೇಟ್ ಕಮ್ಮಿ ಆಗ್ತೀನಿ, ಮತ್ತೆ ಕಮ್ಮಿ ಆಗ್ತೀನಿ.
ಇನ್ನ ಬಲ್ಕ್ ಆಗಿ ತಗೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಡ್ತೀರಾ? ಓಕೆ, ಇದರಲ್ಲಿ ಎಲ್ಲಾ ಕಲರ್ಸ್ ಆಲ್ಮೋಸ್ಟ್ ವೆರೈಟೀಸ್ ಆಫ್ ಕಲರ್ಸ್ ಇದಾವೆ ಇಲ್ಲಿ, ನೀವು ಟ್ರೈ ಮಾಡ್ಬೋದು.
ಎಲ್ಲ ಕಲರ್ಸ್ ನೀವು ಏನು ಹೇಳ್ತೀರಾ ಅಷ್ಟೇ. ಹ್ಞೂ
ಸ್ಕರ್ಟ್ಗೂ ಚೆನ್ನಾಗಾಗತ್ತೆ, ಸೂಪರ್.
ಸೂಪರ್.
ಇದು ಯಾರು ಜಾಸ್ತಿ ತಗೊಂಡೋಗೋದು? ಸ್ಕರ್ಟಾ?
ಇಸ್ಕಡಿಗೆ ಮತ್ತೆ ಬ್ಲೌಸಿಗೆ ಜಾಸ್ತಿ ಹೋಗ್ತಾರೆ.
ಬ್ಲೌಸ್ಗೆ. ಓಕೆ, ಈ ಫುಲ್ ಸ್ಲೀವ್ ಬ್ಲೌಸ್ ಹಾಕಿ ಲೈಟ್ ಕಲರ್ದು ಒಂದ್ ಸ್ಯಾರಿ ಹಾಕೊಂಡ್ಬಿಟ್ರೆ ಫುಲ್ ಸ್ಟೈಲಿಶ್ ಆಗಿ ಸಖತ್ ಕಾಣುತ್ತೆ.
ಕ್ರೀಮ್ ಗ್ರೀಮ್ ಸೀರೆ ಹಾಕಿ ಸಖತ್ ಕಾಣುತ್ತೆ.
Correct.
ಮತ್ತೆ ಐದಾರು ಕಲರ್ ಸಿಕ್ಕತ್ತೆ ಇದು.
Okay,
Rate cheap, two twenty only, forty to sixty
forty to sixty rupees per metre.
per metre.
ನೀವು ನೋಡ್ಬೋದು ಈ netted ಕ್ಲಾತ್, ಈ ತರ ಸಾಫ್ಟ್ ಮೆಟೀರಿಯಲ್, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ಬಂದ್ಬಿಟ್ಟು
Super ಇದೆ. ಇದಕ್ಕೆ ಇದು Fabrics ಹಾಕಿ ನೋಡಿ,
ಹ್ಮ್ ಹೌದು, ಈ ಸ್ಯಾರಿಗೆ ಈ ಬ್ಲೌಸ್ ಹಾಕಿದ್ರೆ ಆ ಲುಕ್ಕೇ ಬೇರೆ
ಎನಿ ಡಾರ್ಕ್ ಕಲರ್ಸ್ ಹಾಕಿ ನೀವು ಬ್ಲೌಸ್. ಬರೀ ಇನ್ನೂರು ರೂಪಾಯಿ ಮೇಡಮ್.
ಇದು.
ಹಾಂ
ಓಕೆ, ಇದು ಈ ಪಾರ್ಟಿ ವೇರ್ ಸ್ಯಾರಿ ಕೂಡ ಮಾಡ್ಕೊಬೋದಲ್ಲ ಸರ್ ಇದ್ರಲ್ಲಿ?
ಹಾಂ ತೊಗೊಂಡು ಹೋಗ್ತಾ ಇದ್ದೆ ಮೇಡಮ್ ನೋಡಿದ್ದು
ಎಷ್ಟ್ ಚೆನ್ನಾಗ್ ಅನ್ಸುತ್ತೆ ಅಲ್ವಾ? ನೋಡಿ, ಸ್ಯಾರಿ ಕೂಡ ಮಾಡ್ಕೊಬೋದು, ಪಾರ್ಟಿ ವೇರ್ಗೆ ಗೌನ್ ಆಗತ್ತೆ, ಈ ಶಾರ್ಟ್ ಡ್ರೆಸ್ಗಳ ಮಾಡ್ಕೋಬಹುದು ಇದ್ರಲ್ಲಿ.
ರೇಟ್. ಹ್ಞೂ ನೋಡಿ,
ಎಲ್ಲಾ ರೀತಿಯಾದ ಫ್ಯಾಬ್ರಿಕ್ ಆಗತ್ತೆ. ಈ ಶಾರ್ಟ್ ಡ್ರೆಸ್ಗಳು ಏನಾದ್ರು ಪಾರ್ಟಿ ವೇರ್ ಅನ್ನೋದು ಏನಾದ್ರು ಸ್ಟಿಚ್ ಮಾಡೋದಿದ್ರೆ, ಈ ಫ್ಯಾಷನ್ ಡಿಸೈನಿಂಗ್ ಮಾಡಿರೋರ್ಗಂತೂ ಒಳ್ಳೊಳ್ಳೆ ಡ್ರೆಸ್ಗಳು, ಒಳ್ಳೊಳ್ಳೆ ಮೆಟೀರಿಯಲ್ ತಗೊಂಡು ಒಳ್ಳೊಳ್ಳೆ ಡ್ರೆಸ್ಗಳು ಸ್ಟಿಚ್ ಮಾಡ್ಕೊಬೋದು ಆರಾಮಾಗಿ. ಅಷ್ಟು ಕಮ್ಮಿ ರೇಟ್ ಆಗುತ್ತೆ. ಇವೆಲ್ಲ ಬಂದ್ಬಿಟ್ಟು ಟೂ
ಟೂ ಹಂಡ್ರೆಡ್ ಓನ್ಲಿ ನೋಡಿ,
ಭಾರಿ ಚೆನ್ನಾಗಿದೆ ಸರ್ ಇದು.
ಬರೀ ಇನ್ನೂರು ರೂಪಾಯಿ ಮೀಟರ್ ಇದು.
Two hundred per metre.
ಬೇಕೋ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀನಿ ನಾವು, <laughs> ಸ್ವಲ್ಪ ಬಾರ್ಗಿಂಗ್ ನಡೆಯುತ್ತೆ.
ಓಕೆ, ನಡೆಯುತ್ತೆ.
<laughs>
ಅವರೇ ಅವರೇ ಹೇಳ್ತಿದಾರೆ ಬಾರ್ಗೇನ್ ನಡೆಯುತ್ತೆ, ಹೆಚ್ಚು ಕಮ್ಮಿ ಮಾಡೋಣ, ಸ್ವಲ್ಪ ಹೋಲ್ಸೇಲ್ ಆಗಿ ಜಾಸ್ತಿ ತಗೊಂಡಾಗ ಇನ್ನು ಒಳ್ಳೆ ಪ್ರೈಸ್ ಹಾಕೊಡ್ತೀನಿ ಅಂತ ಹೇಳಿ. ಓಕೆ,
georgette metre ಎಲ್ಲ ವರ್ಕ್ ಇದು.
ಇದು ಸ್ಯಾರಿ ಚೆನ್ನಾಗಿ ಅನ್ಸುತ್ತೆ ಸರ್ ಇದು ಅಲ್ವಾ?
ಹ್ಞೂ
ಸ್ಯಾರಿಗೆ ಚೆನ್ನಾಗಿ ಅನ್ಸುತ್ತೆ ಇದು.
ನೋಡಿ, ಕಲರ್ ಕಲರ್ ಸಿಕ್ಕತ್ತೆ ಮೇಡಮ್.
ಓಕೆ Okay
ಮಿಚ್ಚು ಹೇಳ್ತಾರೆ ಇದಕ್ಕೆ. Only hundred rupees per metre.
ನೋಡಿ, ಇದು ಬಂದ್ಬಿಟ್ಟು ಟೂ ಹಂಡ್ರೆಡ್ ಅಷ್ಟೇ.
ಇದು ಟೂ ಹಂಡ್ರೆಡ್ ಇಷ್ಟ ರೇಂಜ್ ಇದೆ, ಟೂ ಹಂಡ್ರೆಡು ಅಷ್ಟೇ ಮೇಲೆ
ನೋಡಿ, ಈ ರೀತಿಯಾದ ಮೆಟೀರಿಯಲ್ ನೀವೇನಾದ್ರು ಸರ್ಚ್ ಮಾಡ್ತಿದ್ರೆ ಟೂ ಹಂಡ್ರೆಡ್ ಪರ್ ಮೀಟರ್ ಇದು.
ಮೇಡಮ್. ಜಸ್ಟ್ ಇದು ಸ್ಕರ್ಟ್ ಮಾಡಿ, ಇದು ಬ್ಲೌಸ್
ಬ್ಲೌಸ್ ಹಾ ಸ್ಟೈಲಿಶ್ ಆಗಿ ಕಾಣುತ್ತೆ ಈ ರೀತಿ ಕಲರ್ ಕಾಂಬಿನೇಷನ್ ಕರೆಕ್ಟ್.
ಜಸ್ಟ್ ಕಮ್ಮಿ ರೇಟಿಗೆ ರೆಡಿ ಆಗುತ್ತೆ ನಿಮಗೆ.
ಹೌದು, ಇದು ಸ್ಕರ್ಟ್ ಆಗತ್ತೆ, ಅದು ಬ್ಲೌಸ್ ಆಗ್ಬಿಡುತ್ತೆ.
ಬ್ಲೌಸ್ ಮಾಡ್ಬೋದು ಎಲ್ಲಿ.
ವಾ ನೋಡಿ, ಇದು ಬಂದ್ಬಿಟ್ಟು ಟೂ ಎಲ್ಲ ಏನಂದ್ರು just two hundred to three hundred ಒಳಗಡೆನೆ ಅವ್ರದ್ದು ರೇಂಜ್ಗಳು ನಾನು ಕೇಳ್ತಾ ಇರೋದು.
ಇದು ಟೂ ಹಂಡ್ರೆಡ್ ಮೇಲೆ ಮೇಡಮ್ ರೇಂಜ್ ಸ್ವಲ್ಪ. ಹಾಂ ನಿಮಗೆ ಮೇಡಮ್ ನೂರು ಪೀಸ್, ಇನ್ನೂರು ಪೀಸ್, ಐನೂರು ಪೀಸ್ ತೊಗೊಂಡು ಹೋಗ್ತಾರೆ.
ಓಕೆ,
ಸ್ವಲ್ಪ ಹಾಂ ಕಸ್ಟಮ್ ಮದುವೆ ಮದುವೆಗೆ ಕೂಡಾಗೆ ತೊಗೊಂಡು ಹೋಗ್ತಾರೆ.
ತೊಗೊಂಡೋಗ್ತಾರೆ. ಓಕೆ, ಹಾಂ, ಓಕೆ ಓಕೆ.
ಸೂಪರ್ ಇದೆ Fabrics.
ಓ, ನೀವು ಈ ಥರ ಬ್ಲೌಸ್ ಪೀಸ್ಗಳು ಬಲ್ಕಾಗಿ ತೊಗೊಂಡ್ರೆ ಅದು ನಿಮ್ಮ ಹತ್ರ ಹೋಗ್ತಾ ಇದೆ.
ಹ್ಞೂ ಹಾಂ
ಓಕೆ, ಎಲ್ಲ ಕಲರ್ಸ್ಗಳು. ಓಕೆ, ಬ್ಲೌಸ್ಗಳಲ್ಲಿ ತುಂಬ ವೆರೈಟೀಸ್ ಇದೆ, ನೀವು ಅಲ್ಲಿ ನೋಡ್ಬೋದು. ಎಲ್ಲ ರೀತಿಯಾದ ಕಲರ್ ಕಾಂಬಿನೇಷನ್ಸ್ಗಳು ಸಿಗುತ್ತೆ, ಎಲ್ಲ ಥರ ವೆರೈಟೀಸು ಇದೆ ಇಲ್ಲಿ.
ಇದು ಮೇಡಮ್ ಜಾರ್ಜನ್, ಇದು ಪ್ರಿಂಟೆಡ್ georgette. ಇದು ಜಾಸ್ತಿ ಗೌನಿಗೆ ಹೋಗ್ತಾರೆ.
georgette, ಹಾಂ,
ಐದು ಮೀಟರ್ ತಗೊಳ್ಳಿ, ಒಂದು ಗೌನ್ ರೆಡಿ ಆಗುತ್ತೆ.
ಓಕೆ, ಹಿಂಗೆ ಫ್ರಿಲ್ ಈ ಥರ.
ಹಾಂ ರೇಟ್ ಚೀಪ್ ಇದೆ, only hundred rupees metre madam.
ಓಕೆ,
Velvet madam ಇದು ಮೇಡಮ್ ಜಾಸ್ತಿ ಇಸ್ಕಟಿಗೆ ಹೋಗ್ತಾರೆ, ಶೇರ್ವಾನಿಗೆ ಹೋಗ್ತಾರೆ.
ಹಾಂ,
ಹಾಂ
ಶೇರ್ವಾನಿ ನಿಮ್ಮ ಹತ್ರ ತಗೊಂಡೋಗಿ ಶೇರ್ವಾನಿ ಸ್ಟಿಚ್ ಮಾಡಿ ಮಾಡ್ತಾರೆ ಮಾಡ್ತಾರೆ ಕೆಲವೊಬ್ರು ಅಂಗಡಿಗಳು.
ಮಾಡ್ತಾರೆ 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 ಜನ. ಹ್ಞೂ
ನಂಗೆ ಅನ್ಸುತ್ತೆ ನೀವೇನಾದ್ರೂ ಕಟ್ ಪೀಸ್ ಸೆಂಟರ್ ಶಾಪ್ ಆ ಥರ ಹೋಲ್ಸೇಲ್ ಶಾಪ್ ಅಂತಿದ್ರೆ ಇಲ್ಲಿ ಬೆಟರ್ ಅನ್ಸುತ್ತೆ.
ಹ್ಞೂ
ಇವೆಲ್ಲ ಏನು ಪ್ರೈಸ್ ಆಗತ್ತೆ?
ಇದು ಮೇಡಮ್ ಮುನ್ನೂರ ಇಪ್ಪತ್ತೈದು ಮೀ ಮೀಟರ್.
ಮೀಟರಾ? ಮೀಟರ್, ಹಾಂ,
ಇದು ಸ್ವಲ್ಪ ಕಾಸ್ಟ್ಲಿ ಮೇಡಮ್, ಮುನ್ನೂರ ಐವತ್ತು ರೂಪಾಯಿ.
ಮೀಟರ್. ಓಕೆ, ಈ ಸ್ಯಾರಿ ಏನಾರು ಮಾಡ್ಕೋತಾರ ಈ ಥರದ್ದು?
ಇಲ್ಲ, ಸೀರೆ ದಪ್ಪ ಆಗುತ್ತೆ ಮೇಡಮ್ ಸೀರೆಗೆ.
ಆಗತ್ತಲ್ಲ, ನೋಡಕ್ ತುಂಬಾ ಚೆನ್ನಾಗಿದೆ.
ಹಾಂ
ಈ ಲೈಟ್ ಕಲರ್ ಪ್ಲೇನ್ ಸ್ಯಾರಿಗೆ ಈ ರೀತಿಯಾದ ಬ್ಲೌಸ್ ಹಾಕ್ಬಿಟ್ರೆ ಸೂಪರ್ ಕಾಣತ್ತಲ್ಲ.
ಸೂಪರ್ ಕಾಣುತ್ತೆ ಮೇಡಮ್. ಬೇಕಾದ್ರೆ ನಾವು ಕಾಂಬಿನೇಷನ್ ತೋರಿಸ್ತೀನಿ ಆಮೇಲೆ, ಮ್ಯಾಚ್ ಮಾಡಿಕೊಡ್ತೀನಿ.
ಓಕೆ, ಸ್ಯಾರಿಗೆ ಮ್ಯಾಚ್ ಮಾಡಿ. ಓಕೆ, ಇದು ಬಂದ್ಬಿಟ್ಟು
ಇದು ಮೇಡಮ್ ವೆಲ್ವೆಟ್ ಮೇಲೆ ಬುಟ್ಟಿ ಇದೆ ಸ್ವಲ್ಪ. ಇದು ಜಾಸ್ತಿ ಸ್ಕರ್ಟಿಗೆ ಮತ್ತೆ ಬ್ಲೌಸಿಗೆ ಜಾಸ್ತಿ ಹೋಗ್ತಾರೆ.
ಹಾ ಸ್ಕರ್ಟ್ ಬ್ಲೌಸ್ಗೆ.
ಬ್ಲೌಸಿಗೆ ಸೂಪರ್ ಹೋಗ್ತಾರೆ ಮೇಡಮ್ ಇದು.
ಓಕೆ ಓಕೆ, ಇದರಲ್ಲೆಲ್ಲ ಕಲರ್ಸ್ಗಳಿದಾವೆ.
ಕಲರ್ ಸಿಗುತ್ತೆ ನಿಮಗೆ ಮೇಡಮ್, ಎಲ್ಲ ಕಲರ್ಸ್ ಇದೆ ಇದು.
ಹಾ, ಓಕೆ, ಈಗ ನಮಗೆ ಬಂದ್ಬಿಟ್ಟು ಅದೇ ನಂಗೆ ಅನ್ಸುತ್ತೆ ಹೋಲ್ಸೇಲ್ ಆಗಿ ನಿಮ್ಮ ಹತ್ರ ಸ್ವಲ್ಪ ಬಂಡಲ್ ಬಂಡಲ್ ಹಂಗೆ ತಗೊಂಡೋಗೋರಿದ್ರೆ ಅಂಗಡಿ ಮಾಡೋರ್ಗೆ ಇದು ಒಳ್ಳೆ ಚಾಯ್ಸ್ ಅನ್ಸುತ್ತೆ.
ಹ್ಮ್ ಹಾ ಸಿಗತ್ತೆ
ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ, ಒಳ್ಳೆ ಕ್ವಾಲಿಟಿನೂ. ಎಲ್ಲಿಂದ ತರ್ಸೋದು ಸರ್ ನೀವು ಫ್ಯಾಬ್ರಿಕ್ ಬಂದ್ಬಿಟ್ಟು?
ಮೇಡಮ್. ಆಲ್ ಇಂಡಿಯಾದಲ್ಲಿ ಬರ್ತಾರೆ ಮೇನ್, ಬಟ್ ನಮ್ದು ಗುಜರಾತ್, ರಾಜಸ್ಥಾನ್, ಬಾಂಬೆ.
ಅಲ್ಲಿ ಅಲ್ಲಿಂದ ತರ್ಸೋದು.
ಹಾ
ನೀವೇ ಹೋಗಿ ತರೋದಾ ಅಥವಾ ನಿಮಗೆ ಗೊತ್ತಾಗತ್ತಲ್ಲ? ಹಾ
ನಾವು ಹೋಗ್ತೇವೆ. ಮತ್ತೆ ಮಾಮೂಲಿ ಪಾಲ್ಟಿ ಇದೆ ಮೇಡಮ್. ಆಕ್ಚುಲಿ ವಾಟ್ಸಪ್ ಬರ್ತಾರೆ, ವಾಟ್ಸಪ್ ಆರ್ಡರ್ ಹಾಕ್ತೀನಿ.
ಹಾ, ಅಂದ್ರೆ ಇಲ್ಲಿ ಶಿವಮೊಗ್ಗದಲ್ಲಿ ಯಾವ ಮೆಟೀರಿಯಲ್ ಹೋಗುತ್ತೆ ಅಂತ ನಿಮಗೆ ಗೊತ್ತಿರೋದ್ರಿಂದ ನಲ್ವತ್ತೊಂದು ವರ್ಷದ ಎಕ್ಸ್ಪೀರಿಯನ್ಸ್, ಸೊ ತರಿಸ್ತೀರಾ.
ಹಾ ಗೊತ್ತು. ಹ್ಮ್ ಅಷ್ಟೇ.
ಓಕೆ, ಇದು ಬಂದ್ಬಿಟ್ಟು ಸರ್?
ಇದು ಮೇಡಮ್ ಸಿಲ್ಕ್ ಫ್ಯಾಬ್ರಿಕ್ ಇದೆ
ಓಕೆ,
ತಾಯಿ ನಮ್ಮ ಹತ್ರ ಜಾಸ್ತಿ ಕಲರ್ ಸಿಗಲ್ಲ ನಿಮಗೆ, ಕೆಂಪು ಸಿಗುತ್ತೆ, ತಗೊಳ್ರಿ.
ನೋಡಿ. ಇದು
ಸಿಲ್ಕ್ ಫ್ಯಾಬ್ರಿಕ್.
ಸಿಲ್ಕ್ ಫ್ಯಾಬ್ರಿಕ್ ಇದು ಪ್ರಿಂಟೆಡ್ ಸಿಲ್ಕ್ ಫ್ಯಾಬ್ರಿಕ್.
ಇದು ಸ್ಕರ್ಟ್, ಮೆಹಂದಿ ಸ್ಕರ್ಟ್ ಮಾಡಕ್ ಏನ್ ಸಖತ್ತಾಗಿದೆ ಅಲ್ಲ?
ಮೆಹಂದಿ ಸೊಪ್ಪ ಇದೆ ಮೇಡಮ್. ಮತ್ತೆ ಬ್ಲೌಸಿಗೆ ಜಾಸ್ತಿ ಹೋಗ್ತಾರೆ ಇದು.
ಹೌದು
ಸೂಪರ್ ಫ್ಯಾಬ್ರಿಕ್ ಇದೆ.
ಹೌದು
ನೀವು ಎನಿ ಮಾಡಿ, ಇನ್ನು ಟಾಪಿಗೆ ಹೋಗ್ತಾರೆ. ಎರಡು ಮೀಟರ್ ತಗೊಳ್ಳಿ, ಎರಡು ಎರಡು ಮೀಟರ್ಗೆ ನಿಮಗೆ ಟಾಪ್ ರೆಡಿ ಆಗುತ್ತೆ
ಇದು ಎಷ್ಟು ಪರ್ ಮೀಟರ್ ಹೇಗಾಗುತ್ತೆ?
ಮೇಡಮ್. ಇದು ಇನ್ನೂರು ರೂಪಾಯಿ ಮೀಟರ್.
ಇನ್ನೂರು ಲೈನಿಂಗ್ಗಳು ಸಿಗುತ್ತೆ.
ಮತ್ತೆ ಎಲ್ಲ ರೀತಿ ಮೇಡಮ್ ನಿಮಗೆ cotton lining, polyester lining, satin ಬಟ್ಟೆ ಎಲ್ಲ ಸಿಕ್ಕತ್ತೆ ನೋಡಿ. ಇದು ಲಾಟ್ ಆಫ್ ಕಲರ್ ಸಿಕ್ಕತ್ತೆ ನಿಮಗೆ.
ಲೈನಿಂಗ್ಗಳು ಎಲ್ಲ ತರದ್ದು ಸಿಗುತ್ತೆ.
ಹಾ, ಎಲ್ಲ ಟೂ ಟ್ವೆಂಟಿ, ಟೂ ಫಿಫ್ಟಿ ಈ ಟೈಪ್ ಇದೆ.
ಓಕೆ, ಅವ್ರು ಹೇಳ್ತಿರೋದು ಇದು ಬಂದ್ಬಿಟ್ಟು ಟೂ ಹಂಡ್ರೆಡ್ ಟೂ ಟ್ವೆಂಟಿ ಅಷ್ಟೇ ಈ ರೀತಿಯಾದ ಒಂದು ವೇಲ್ ವೇಲು.
ಬೇಲ್ ದುಪಟ್ಟ
ಬಟ್ ಇದು ಸ್ವಲ್ಪ ಮೆಟೀರಿಯಲ್ ಕಟ್ ಬಾರ್ಡರ್ ಇದೆ, ಸ್ವಲ್ಪ ವರ್ಕ್ ಇದೆ, ಸ್ವಲ್ಪ ಮೆಟೀರಿಯಲ್ ಒಂಚೂರು ಬೆಟರ್ ಕ್ವಾಲಿಟಿ ಇದೆ.
ಇದು ಕಟ್ ಬಾರ್ಡರ್ ಇದೆ ಆ್ಯಕ್ಚುಲಿ ಮೇಡಮ್, ಸ್ವಲ್ಪ ಕಾಸ್ಟ್ಲಿ ಇದೆ, ಬೆಟರ್ ಎಲ್ಲ
ಸೊ ಈ ರೀತಿ ಬಂದ್ಬಿಟ್ಟು ಒಂದು ಫೋರ್ ಹಂಡ್ರೆಡ್ ರೇಂಜ್ ಆಗುತ್ತೆ.
ಸರ್
ಈ ರೀತಿಯಾದ ದುಪ್ಪಟ್ಟಗಳು ಎಲ್ಲಾ ಕಲರ್ಸ್ದು ಸಿಗುತ್ತೆ, ಎಲ್ಲಾ ತರ ವೆರೈಟಿ ಇದೆ, ಕಡಿಮೆದು ಇದೆ, ಜಾಸ್ತಿನೂ ಇದೆ, ಟ್ರೈ ಮಾಡ್ಬೋದು.
ಎರಡು ಸಿಗತ್ತೆ ಇದೆ. ಎಲ್ಲ ಕ್ವಾಲಿಟಿ ಮೇಲೆ ಡಿಪೆಂಡ್
ಕ್ವಾಲಿಟಿ ಮೇಲೆ ಡಿಪೆಂಡ್. ಟೂ ಹಂಡ್ರೆಡ್ ರುಪೀಸ್ದು ಇದೆ, ಫೋರ್ ಹಂಡ್ರೆಡ್ ರುಪೀಸ್ದು ಇದೆ, ಎಲ್ಲ ರೀತಿ ಕಲರ್ಸ್ ಇದೆ,
ಇದೆ. ಟೂ ಫಿಫ್ಟಿದು ಇದೆ, ತ್ರೀ ಹಂಡ್ರೆಡ್ದು ಇದೆ.
ತ್ರೀ ಹಂಡ್ರೆಡ್ದು ಇದೆ. ಓಕೆ, ಆಕ್ಚುಲಿ ನಿಮ್ದು ರಿಟೇಲ್ ಹೋಲ್ಸೇಲ್ ಪ್ರೈಸ್ ಹೌದು.
ಬೋತ್ ಬೋತ್ ಯಾ
ನಮ್ಮ ಚಾನೆಲ್ ಯೂಟ್ಯೂಬ್ ಚಾನಲ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ನ ಏನಾದ್ರು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಬಂದ್ರೆ ಏನಾದ್ರು ಆಫರ್ ಕೊಡ್ತೀರಾ?
ಓಕೆ ಯಾ ಶ್ಯೂರ್ ಕೊಡ್ತೀನಿ ಮೇಡಮ್, ಟೆನ್ ಪರ್ಸೆಂಟ್ ಕೊಡ್ತೀನಿ.
ಎಷ್ಟು ಪರ್ಸೆಂಟ್ ಕೊಡ್ತೀರಾ? ಟೆನ್ ten percent.
ಹಾಂ.
Okay, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಬಂದಾಗ ಇಲ್ಲಿ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಈ ಒಂದು ಆಫರ್ನ ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ನಮ್ಮ ಶಿವಮೊಗ್ಗದ ಬಟ್ಟೆ ಮಾರ್ಕೆಟ್ ಅಲ್ಲಿ ಇರುವಂತಹ ಪೂನಂ ಕಟ್ ಪೀಸ್ ಸೆಂಟರ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ಬಂದ್ಬಿಟ್ಟು ಎಲ್ಲಾ ರೀತಿಯಾದ ಫ್ಯಾಬ್ರಿಕ್ಗಳು, ಇಲ್ಲಿ ರಿಟೇಲ್ ಶಾಪ್ ಕೂಡ ಹೌದು, ಹೋಲ್ಸೇಲ್ ಪ್ರೈಸ್ ಕೂಡ ಹೌದು ಅಂತ ಹೇಳಿದ್ರು. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದಾಗ ಗೊತ್ತಾಗಿರೋದು ಎಲ್ಲಾ ರೀತಿಯಾದ ವೆರೈಟೀಸ್ ಕಟ್ ಪೀಸ್ ಕ್ಲಾತ್ಗಳು ಇಲ್ಲಿ ಸಿಗುತ್ತೆ, ಅದು ವಿತ್ ಅಫೋರ್ಡಬಲ್ ಪ್ರೈಸ್. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಬಂದವ್ರಿಗೆ extra ten percent extra discount ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಈ ಒಂದು ಆಫರ್ನ ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವ್ಲಾಗ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers T V, vlogs for love. ನಮಸ್ಕಾರ.